ನಿನ್ನೆ ಒಬ್ಬರು ಯಾರೋ ಸ್ಟೇಟಸ್ ಹಾಕಿದ್ರು, ಹಳ್ಳಿಗಳಲ್ಲಿ ಮರಗಳು ಉಳಿದು ಹಣ್ಣುಗಳೆಲ್ಲ ನಗರ ಸೇರಿವೆ ಅಂತ. ಅದರ ಕೆಳಗಡೆ, ಆ ಫೋಟೋದ ಕೆಳಗಡೆ ಅಜ್ಜ ಅಜ್ಜಿ ಕೂತ್ಕೊಂಡಿದ್ರು. ಎಷ್ಟು ಮಾರ್ಮಿಕವಾದ ಸ್ಟೇಟಸ್ ಅಲ್ವಾ? ವಯಸ್ಸಾದವರು ಊರಲ್ಲಿ ಉಳಿದುಕೊಂಡ್ರು, ಅವರ ಮಕ್ಕಳೆಲ್ಲ ನಗರ ಸೇರಿ ಅಲ್ಲಿಯೇ ಉಳ್ಕೊಂಡಿದ್ರು, ಈಗಲೂ ಉಳ್ಕೊಂಡಿದ್ದಾರೆ. ಅದೇ ರೀತಿ ಹಣ್ಣು ಬಿಡುವ ಮರಗಳು ಇನ್ನೂ ಹಳ್ಳಿಯಲ್ಲೇ ಇವೆ, ಆದರೆ ಹಣ್ಣುಗಳು ನಗರ ಸೇರಿವೆ. ಅದೇ ರೀತಿ ಇವತ್ತಿನ ಪರಿಸ್ಥಿತಿಯಲ್ಲಿ ವಯಸ್ಸಾದವರೆಲ್ಲ ಹಳ್ಳಿಲೇ ಉಳಿದು ಬಿಟ್ಟಿದ್ದಾರೆ. ಕೆಲಸಕ್ಕೆಂದು ಬಂದವರು ನಗರದಲ್ಲಿ ಆಸ್ತಿ ಖರೀದಿ ಮಾಡಿಕೊಂಡು ಮನೆ ಕಟ್ಟಿಕೊಂಡು ಅದನ್ನು ಬಾಡಿಗೆ ಕಟ್ಟಿಕೊಂಡು ಜೀವನ ಸಾಗಿಸ್ತಿದ್ದಾರೆ. ಕೃಷಿ ಬಗ್ಗೆ ಯಾರೂ ಆಸಕ್ತಿ ತೋರಿಸ್ತಾ ಇಲ್ಲ, ಅದು ತುಂಬಾ ಕಡಿಮೆ ಆಗ್ತಿದೆ. ಇದ್ರ ಬಗ್ಗೆ ಜಪಾನ್ ದೇಶದ ಒಂದು ಕತೆ ನಿಮಗೆ ಈಗ ಹೇಳ್ತೀನಿ. ಇಡೀ ಪ್ರಪಂಚದಲ್ಲಿ ವಯಸ್ಸಾದವರು ಹೆಚ್ಚು ಇರುವ ದೇಶ ಯಾವುದಂದ್ರೆ ಜಪಾನ್ ಅಂತೆ. ಅಲ್ಲಿ ಈಗ ಸುಮಾರು ಆರು ತಿಂಗಳಿಗೆ ಆರು ತಿಂಗಳಿಂದ ಈ ಕಡೆ ಸುಮಾರು ನಲವತ್ತು ಸಾವಿರ ವೃದ್ಧರು ಸತ್ತೋಗಿದ್ದಾರಂತೆ. ಅದರಲ್ಲಿ ಸುಮಾರು ಮೂವತ್ತೇಳು ಸಾವಿರ ಜನರು ಸುಮಾರು ಅರವತ್ತೈದು ವರ್ಷಕ್ಕಿಂತ ಜಾಸ್ತಿ ಇದ್ದವರಂತೆ. ಅಂದರೆ ಸುಮಾರು ಎಪ್ಪತ್ತು ಪರ್ಸೆಂಟ್ ಜನ ಅರವತ್ತೈದು ವರ್ಷಕ್ಕಿಂತ ಜಾಸ್ತಿನವರು ಅಂತೇಳಿ ಕಂಡು ಬಂದಿದೆ. ಕೆಲವರ ಶವಗಳು ತೀರಿ ಹೋಗಿದ್ದ ಒಂದೆರಡು ದಿವಸದಲ್ಲಿ ಕಂಡು ಬಂದರೆ ಗೊತ್ತಾದರೆ ಅವರ ಯಾರು ಅವರ ಮಕ್ಕಳಿಗೆ, ನಂತರ ಕೆಲವರ ಶವಗಳು ತಿಂಗಳಾದಮೇಲೆ ಅವರು ಸತ್ತೋಗಿದ್ದಾರೆ ಅಂತ ಕಂಡು ಬಂದಿದೆ ಅಂತ ಅವರ ಮಕ್ಕಳಿಗೆ. ಅಲ್ಲಿ ಈಗ ವಯಸ್ಸಾದವರ ಸಂಖ್ಯೆ ಜಾಸ್ತಿ ಆಗಿದೆ. ಕಿರಿಯರೆಲ್ಲ ನಗರ ಸೇರ್ಕೊಂಡಿದ್ದಾರೆ, ಹಿರಿಯರು ಹಳ್ಳಿಲಿ ಉಳ್ಕೊಂಡಿದ್ದಾರೆ. ಅವರನ್ನು ನೋಡ್ಕೊಳ್ಳುವಂಥ ಪರಿಸ್ಥಿತಿ ಯಾರೂ ಇಲ್ಲ. ಇದು ಅಲ್ಲಿಗೆ ಮಾತ್ರ ಸೀಮಿತ ಆಗಿಲ್ಲ, ಭಾರತದಲ್ಲಿ ಕೂಡ ಕಂಡು ಬರ್ತಾ ಇದೆ. ಇವತ್ತು ಎಷ್ಟೋ ಹಳ್ಳಿಗಳಲ್ಲಿ, ನಮ್ಮ ಭಾರತದ ಹಳ್ಳಿಗಳಲ್ಲಿ ಅಲ್ಲಿ ಹೋಗಿ ನೋಡಿದಾಗ ಕೇವಲ ವಯಸ್ಸಾದವರು ಮಾತ್ರ ಕಂಡು ಬರ್ತಾ ಇದ್ದಾರೆ. ಮಕ್ಕಳಲ್ಲಿ ಮೊಮ್ಮಕ್ಕಳಲ್ಲಿ ಅಂದರೆ ಬೆಂಗಳೂರು, ಫಾರಿನ್ನು ಇನ್ನೆಲ್ಲೋ ತೋರಿಸ್ತಾ ಇದ್ದಾರೆ. ಎಲ್ಲ ನಗರ ಸೇರಿಕೊಂಡಿದ್ದಾರೆ. ಸ್ವಲ್ಪ ಯೋಚಿಸಬೇಕು ನಾವು. ಕೇವಲ ನಗರ ಸೇರಿಕೊಂಡ್ರೆ ನಗರದಲ್ಲಿರುವ ವಾತಾವರಣಕ್ಕೆ ನಾವು ಅಲ್ಲಿ ಒಗ್ಗಿಕೊಂಡ್ರೆ ಮತ್ತೆ ಹಳ್ಳಿಗೆ ಬರೋಕ್ಕಾಗಲ್ಲ. ಹಳ್ಳಿಯಲ್ಲಿ ಸ್ವಲ್ಪ ಇರುವ ಯೋಚನೆಯನ್ನು ಕೂಡ ಮಾಡಬೇಕು. ತೀರಾ ಚಿಕ್ಕ ಪುಟ್ಟ ಕೆಲಸಗಳಿಗೆ ನಗರ ಸೇರುವುದನ್ನು ಕಡಿಮೆ ಮಾಡೋದು ಒಳ್ಳೆಯದು ಅಂತ ಅನಿಸುತ್ತೆ. ಕೃಷಿ ನಮ್ಮ ಮುಖ್ಯ ಕಸುಬು, ಅದಿಲ್ಲದೆ ಬದುಕೋಕ್ಕಾಗಲ್ಲ. ಅದರ ಬಗ್ಗೆ ಮತ್ತು ಹಿರಿಯರ ಭಾವನಾತ್ಮಕ ಬದುಕಿನ ಬಗ್ಗೆ, ಅವರ ಯೋಚನಾ ಲಹರಿ ಬಗ್ಗೆ, ಅವರ ಸಂಸ್ಕೃತಿ ಬಗ್ಗೆ ನಾವು ಕಲಿಯುವ ಅವಶ್ಯಕತೆ ಇದೆ.
ಒಂದು ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಮತ್ತು ಸಂಸ್ಕೃತಿಯ ಮುಂದೆ ತಗೊಂಡು ಹೋಗೋದಕ್ಕೆ ನಮ್ಮ ಆಚಾರ ವಿಚಾರ ಇರ್ಬೋದು, ಇದನ್ನೆಲ್ಲ ಒಂದು ಹೇಳ್ಕೊಡೋಕ್ಕೆ, ನಾವು ಕಲ್ತ್ಕೊಳ್ಳೋಕ್ಕೆ ನಮಗೆ ಹಿರಿಯರು ಅವಶ್ಯಕತೆ ಇದೆ. ಹಾಗಾಗಿ ಸಣ್ಣ ಪುಟ್ಟ ಕೆಲಸಗಳಿಗೆಲ್ಲ ನಗರ ಸೇರೋದು ಅಷ್ಟು ಒಳ್ಳೆಯದಲ್ಲ ಅಂತ ಅನಿಸುತ್ತೆ. ಸ್ವಲ್ಪ ಹಳ್ಳಿಗಳ ಬಗ್ಗೆ ಕೂಡ ನಾವು ಗಮನ ಕೊಡುವಂತಾಗಬೇಕು ಅಂತ ನನ್ನ ಅನಿಸಿಕೆ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.